ನಿಮಗಿದು ಗೊತ್ತಾ, ನಿರುದ್ಯೋಗ ಕಡಿಮೆ ಆಗಿದೆ ಅಂತ ಭಾರತ ಸರ್ಕಾರ ಹೇಳ್ಕೊಳ್ತಾ ಇದೆ. ಇದು ನಿಜಾನಾ? ಬನ್ನಿ ಅಂಕಿಅಂಶದ ಜೊತೆ ಸತ್ಯ ಏನು ಅಂತ ನೋಡೋಣ. ಹದಿನೇಳು ಜನವರಿ ಎರಡು ಸಾವಿರದ ಹದಿನೇಳು ಪಶ್ಚಿಮ ಬಂಗಾಳದಲ್ಲಿ ಗ್ರೂಪ್ ಡಿ ಹುದ್ದೆಗೆ ಅರ್ಜಿಯನ್ನು ಕರೀಲಾಗಿತ್ತು. ಕೇವಲ ಆರು ಸಾವಿರ ಹುದ್ದೆಗಳಿಗೆ ಇಪ್ಪತ್ತೈದು ಲಕ್ಷ ಜನ ಅರ್ಜಿ ಹಾಕಿದ್ರು. ಬರೀ ಏಳನೇ ತರಗತಿ ಓದಿದ್ರೆ ಸಾಕಿದ್ದ ಹುದ್ದೆಗೆ ಸಾವಿರಾರು ಜನ ಪಿ ಎಚ್ ಡಿ ಮುಗಿಸಿರೋರು ಸಹ ಅರ್ಜಿ ಹಾಕಿದ್ರು. ಮೂವತ್ತು ಆಗಸ್ಟ್ ಎರಡು ಸಾವಿರದ ಹದಿನೆಂಟು ಯು ಪಿ ಪೊಲೀಸ್ಗೆ ಮಾಹಿತಿ ನೀಡುವ ಐದನೇ ತರಗತಿ ಪಾಸ್ ಮಾಡಿದ್ರೆ ಸಾಕಿರುವ ಕೇವಲ ಅರವತ್ತೆರಡು ಹುದ್ದೆಗೆ ತೊಂಬತ್ಮೂರು ಸಾವಿರ ಜನ ಅರ್ಜಿ ಹಾಕಿದ್ರು. ಅದರಲ್ಲಿ ಐವತ್ತು ಸಾವಿರ ಜನ ಪದವೀಧರರು, ಇಪ್ಪತ್ತೆಂಟು ಸಾವಿರ ಸ್ನಾತಕೋತ್ತರ ಪದವೀಧರರು, ಅಲ್ಲದೆ ಮೂರು ಸಾವಿರದ ಏಳ್ನೂರು ಪಿ ಎಚ್ ಡಿ ಮಾಡಿರೋರು ಅರ್ಜಿ ಹಾಕಿದ್ರು. ಇದೇ ರೀತಿಯ ಪದವೀಧರರು ಬಿಹಾರದಲ್ಲಿ ಬರೀ ನೂರ ಅರವತ್ತಾರು ಗ್ರೂಪ್ ಡಿ ಹುದ್ದೆಗೆ ಬರೋಬ್ಬರಿ ಐದು ಲಕ್ಷ ಜನ ಅರ್ಜಿಯನ್ನು ಹಾಕಿದ್ರು. ಇನ್ನು ಮೊನ್ನೆ ತಾನೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಈ ಫೋಟೋ ನೀವು ನೋಡೇ ಇರ್ತೀರ. ಹದಿನಾರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಖಾನ್ಪುರದಲ್ಲಿ ಮಧ್ಯರಾತ್ರಿ ಎರಡು ಗಂಟೆಗೆ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ಮುಗಿಸಿ ವಾಪಸ್ ಊರಿಗೆ ಹೋಗೋಕೆ ಅಂತ ರೈಲಿಗೆ ಕಾಯುತ್ತಿರುವ ನಿರುದ್ಯೋಗಿ ಯುವಜನರ ದೃಶ್ಯ ಇದು. ಖಾಲಿ ಅರವತ್ತು ಸಾವಿರ ಹುದ್ದೆಗೆ ಐವತ್ತು ಲಕ್ಷ ಜನ ಅರ್ಜಿ ಹಾಕಿದ್ರು. ಹೌದು, ಅರ್ಧ ಕೋಟಿ ಜನ. ಇವರಲ್ಲಿ ಯಾರೆಲ್ಲ ಅರ್ಜಿ ಹಾಕಿರ್ಬೋದು ಅಂತ ಈಗ ನೀವೇ ಅಂದಾಜು ಮಾಡ್ಬೋದು. ಈಗ ಹೇಳಿ, ಭಾರತದಲ್ಲಿ ನಿರುದ್ಯೋಗ ಹೆಚ್ಚಾಗ್ತಿದ್ಯಾ ಇಲ್ವಾ? ಕಮೆಂಟ್ ಮಾಡಿ.